ಎತ್ತಿ ನಡಿಯಕ್ಕೂ ನಿಮಗೆ ಅಲ್ಲಿ ಜಾಗ ಇರಲ್ಲ ನಾನು ನಾನು ಏನಕ್ಕ ವಿಡಿಯೋ ಆಗದೆ ಅಂತ ಈ ಒಂದು ಕಾಮೆಂಟ್ಗಳು ಬರ್ತಾ ಇತ್ತು ನಿನ್ನ ತಂದೆ ಹೆಸ್ರು ತಗಿ ನಿನ್ ತಂದೆ ಹೆಸರು ತಗಿ ನಿನ್ ತಂದೆ ಹೆಸರು ತಗಿ ಅಂತ ಅದಕ್ಕೆ ನಾನು ಆಗ್ತೆ ನನ್ನ ತಂದೆ ಶಾಪನಾ ನಮ್ಮ ತಂದೆನ ನಮ್ಮ ತಂದೆ ಆಶೀರ್ವಾದನ ಅಂತ ಇನ್ನಷ್ಟು ಕಾಮೆಂಟ್ಸು ಆಮೇಲೆ ನೀವೆಲ್ಲ ಇದಿರಲ್ಲ ಮೂವತ್ ನಲ್ವತ್ತೈವತ್ತು ಜನ ಬನ್ನಿ ಸೇರ್ಕೊಳ್ಳಿ ಒಂದು ಸೇರ್ಬಿಟ್ಟು ಸೇರ್ಬಿಟನ್ ಕರೀರಿ ಹೇಗೆ ಹೆಸರು ತೆಗಿಯೋದು ಏನೇನು ಮಾಡಬೇಕು ಫಾರ್ಮ್ಯಾಲಿಟೀಸು ಹೋಗುತ್ತೆ ಅಂತ ಆಯ್ತಾ ಎಲ್ಲಾರ್ಗು ಫೋನ್ ಮಾಡ್ದ ಆ ಹುಡುಗನ ಆ ಹುಡುಗನ್ ಫ್ಯಾಮಿಲಿಗೆ ಹುಡುಗನ್ ಹುಡುಗನ ಮನೇಲಿದ್ದ ಎಲ್ಲ ಹೆಣ್ಮಕ್ಳಿಗೂ ಫೋನ್ ಮಾಡ್ದ ಅವ್ರ ಅಕ್ಕನ್ ಎಲ್ಲಾರ್ಗು ಫೋನ್ ಮಾಡ್ಬಿಟ್ಟು ಟಾರ್ಚರ್ ಮಾಡಿದ್ರು ಬೈದ್ರು ಉಗಿದ್ರು ಯಾಕಿಂಗ್ ಹಾಕೊಂಡಿದ್ ಯಾಕೆ ಹಿಂಗ ಹಾಕೊಂಡಿದೆ ವಿಡಿಯೋ ಅಂತ ನಂದ್ ವೀಡಿಯೋ ಒಬ್ರು ಹಾಕೊಳಕ್ ಆಗಲ್ಲ ಅಂತ ಅಂದ್ರೆ ನನ್ನ ಜೀವನದಲ್ಲಿ ಇವ್ರು ದಾರಿ ಮಾಡ್ಕೊಡ್ತಾರ ಇವರೆಲ್ಲ ಆದರ್ಶವಾಗಿಲ್ಲ ಇವರೆಲ್ಲ ಮಾದರಿ ಆಗಿಲ್ಲ ಅಂದ್ರೆ ಎಲ್ಲಾ ಒಳ್ಳೆತನ ಎಲ್ಲಾ ಸರಿಯಾದ ನಿರ್ಧಾರ ಎಲ್ಲ ಸರಿಯಾದ ಹೆಜ್ಜೆಗಳು ಎಲ್ಲ ಪ್ರಶ್ನೆಗಳು ಎಲ್ಲ ಸರಿಯಾದ ಸ್ಟೆಪ್ಸ್ ಎಲ್ಲ ನಿರೀಕ್ಷೆ ಎಂತ ನ್ಯಾಯ ನೀವೆಲ್ಲರೂ ನನ್ನ ಪ್ರಶ್ನೆ ಅಲ್ವಾ ಇಲ್ಲಿ ಮುಕ್ತವಾಗಿ ಮಾತಾಡ್ತಿರೋದು ಯಾಕೆ ನಾನು ಆಕ್ಸೆಸಿಬಲ್ ನನ್ನ ನೀವು ರೀಚ್ ಮಾಡ್ಬೋದು ಆದರೆ ಅವ್ರನ್ನ ಪ್ರಶ್ನೆ ಕೇಳಿ ಯಾಕೆ ಇಂಥ ಪರಿಸ್ಥಿತಿ ನೀವು ಮನೆಯಲ್ಲಿ ನಿಮ್ಮ ಮಗ್ಗೇನು ದಾರಿ ತೋರಿಸಿಲ್ಲ ಅಂತ ಹ್ಮ್ ನಾನು ಒಂದು ಸಣ್ಣ ವಿಡಿಯೋನ ಯಾರೋ ಒಬ್ಬ ಹುಡುಗ ಆ ಒಂದು ಚಿಕ್ಕ ವಿಡಿಯೋನ ಹಾಕೊಂಡ್ರು ಅಲ್ಲಿ ಚನ್ನಪಟ್ಟಣದಲ್ಲಿ ಒಂದು ಸಣ್ಣ ವಿಡಿಯೋನ ಹಾಕೊಂಡ್ರು ಆ ವಿಡಿಯೋನ ಹಾಕೊಂಡು ಆ ವಿಡಿಯೋ ನೋಡ್ಬಿಟ್ಟು ನಮ್ಮ ತಂದೆಯ ಡ್ರೈವರ್ ನನ್ನ ತುಂಬ ಭೇಟಿ ಮಾಡಬೇಕು ಅಂತ ನಾನು ವರ್ಷ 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 ಇವ್ರಿಗೆ ಯಾವಾಗ ಕರೆದ್ರು ಎಲ್ಲೆಲ್ಲಿ ಕರೆದ್ರು ಕೆಲ್ಸಕ್ಕೆ ಅದಕ್ಕೂ ಹೋಗ್ತಾ ಇದ್ದೆ ಎಲೆಕ್ಷನ್ ಕ್ಯಾಂಪೇನ್ಸ್ಗೆ ಎಲ್ಲ ಈ ಸತಿ ಮೋದಿಜಿಯವ್ರ ಬಂದಾಗ ನಾನು ಸಾವಿರ ಸತಿ ಬೇಡ್ಕೊಂಡೆ ಅಪ್ಪ ಪ್ಲೀಸ್ ಅಪ್ಪ ಒಂದ್ಸತಿ ಭೇಟಿ ಮಾಡಿಸ್ಬಿಡಿ ಅವ್ರನ್ನ ಅಂತ ಒಂದ್ಸತಿ ಭೇಟಿ ಮಾಡಿಸ್ಬಿಡಪ್ಪ ಒಂದ್ಸತಿ ಭೇಟಿ ಮಾಡಿಸ್ಬಿಡಿ ಅಪ್ಪ ನನ್ಗೂ ಭೇಟಿ ಮಾಡಕ್ ತುಂಬಾ ಇಚ್ಛೆ ಇದೆ ನನ್ನೂ ಭೇಟಿ ಮಾಡಿಸ್ಬಿಡಿ ನನ್ನ ಭೇಟಿ ಮಾಡಿಸಿಲ್ಲ ಅವ್ರು ಬೇಕಂತ ಭೇಟಿ ಮಾಡಿಸಿಲ್ಲ ಇದೆಂತ ನ್ಯಾಯ ಇದೆಂತಾನೇ ಎಲೆಕ್ಷನ್ ಅಲ್ಲಿ ನಮ್ಮ ತಾಯಿಯವರು ಅವ್ರಿಗೆ ಏನು ಬೇಕಾಗಿಲ್ಲ ನಮ್ಮ ತಂದೆ ಜೊತೆಲಿ ಆದ್ರೂ ಎಲೆಕ್ಷನ್ ಬಂದು ಕ್ಯಾಂಪೇನ್ ಮಾಡಿದ್ರು ಅವರು ಆದ್ರೆ ನಮ್ಮ ತಂದೆಯವರು ಕಪಾಳ ಕೊಡದ್ರು ನಮ್ಮ ಚಿಕ್ಕಮ್ಮನ ಮಗ ಆ ಹುಡುಗ ನನ್ ನನ್ನ ತಮ್ಮನ್ಗೆ ಹೊಡೆದ ಅವನ ಮೇಲೆ ಕೈ ಎತ್ತದ ಇದೆಲ್ಲ ಸರಿನಾ ಮನೆಯಿಂದ ಅವ್ರ ಸಾಮಾನು ಆಚೆ ಹಾಕಿದ್ರು ಇದೆಲ್ಲ ಸರಿನಾ ಈ ಓದ್ ಎಲೆಕ್ಷನ್ ಅಲ್ಲಿ ನಾನು ಮೋದಿಜಿ ಅವರು ನಮ್ಮ ಚನ್ನಪಟ್ಟಣಗ್ ಬಂದಿದ್ರು ಪ್ರಧಾನ ಮಂತ್ರಿ ಅವರವರು ಇಚ್ಛೆ ಇರಲ್ಲ ಅವ್ರು ಭೇಟಿ ಮಾಡಬೇಕು ಅಂತ ನಾನು ವರ್ಷ ಮಾತಾಡ್ತೀನಿ ನನ್ನ ಹತ್ರ ಕಳ್ಕೊಳ್ಳೋಕೆ ಇನ್ನೇನೂ ಇಲ್ಲ ನನಗೆ ಯಾವುದು ಭಯಾನೂ ಇಲ್ಲ ಯಾಕಂದ್ರೆ ನನ್ನ ಜೀವನದಲ್ಲಿ ಎಲ್ಲ ಕಳ್ಕೊಂಡಿದ್ದೀನಿ ನನ್ನ ವನ್ವಾಸ ನಿರಂತರವಾಗಿ ನಡೀತಾನೆ ಇದೆ ನನ್ನ ಮೇಲೆ ಸೇರಿ ತೀರ್ಸ್ಕೊಳ್ತಾನೆ ಇದಾರೆ ಆಮೇಲೆ ಯಾರು ಹೇಳ್ತಾರೆ ಒಳ್ಳೆ ಉದಾಹರಣೆ ಆಗು ಒಳ್ಳೆ ಉದಾಹರಣೆ ಆಗು ಹೇಗೆ ಉದಾಹರಣೆ ಆಗಲಿ ನಾನು ಇಷ್ಟು ವರ್ಷ ನಾನು ಒಳ್ಳೆ ಉದಾಹರಣೆ ತಾನೇ ಆಗಿದ್ದು ಪರ ಪರ ಅಂತ ಹೊಡಿತಾರೆ ನಾನು ಏನೋ ತಪ್ಪು ಮಾಡ್ದೆ ಅಂತ ಓದ್ತಿಲ್ಲ ಅವ ನನಗೆ ಬರೀ ಅವರನ್ನು ಮಾತಾಡಿಸಕ್ಕೆ ಹೋಗಂದ್ರೆ ಪರ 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 ಅಂತ ಓಡದ್ರು ಯಾಕೆ ಸೇರ್ ತಿರುತ್ಕೊಂತಾ ನಾನು ಏನು ತಪ್ಪು ಮಾಡ್ದೆ ಅಂತ ಅವ್ರನ್ನ ಮಾತಾಡ್ಸುತ್ತಪ್ಪ ಅವರು ಏನು ಕೇಳ್ರೆ ನನ್ನ ಮೇಲೆ ಡಿಪೆಂಡ್ ಆಗಬೇಡ 1 ರೂಪಾಯಿ ನಿನ್ ಕೊಡಲ್ಲ ನೀನ್ ಭಿಕ್ಷೆ ಬೇಡ್ಕೊಂಡು ಜೀವನ ನಡೆಸು ಜೀವನ ನಡೆಸು ಅಂತ ತಂದ ಜೊತೆ ಹೇಗಿರಲಿ ನಾನು ನಿಮ್ಮನಿಗೆ ಹೇಳಿ ಯಾಕಂದ್ರೆ ಈ ಪ್ರಶ್ನೆಗಳು ನಿಮ್ಮದು ಯಾಕೆಂದ್ರೆ ನೇರವಾಗಿತ್ತು ಯಾಕೆಂದ್ರೆ ರಾಜಕೀಯದಲ್ಲಿರೋದು ಇವರೆಲ್ಲ ಅಲ್ವಾ ಸಾರ್ವಜನಿಕ ಸೇವೆ ಸಾರ್ವಜನಿಕ ಜೀವನದಲ್ಲಿ ಇವ್ರು ಇರೋದು ಇವ್ರು ಎಂತ ಮಾದರಿ ಮತ್ತೆ ಸಮಾಜಕ್ಕೆ ಇವರಲ್ವಾ ಒಂದು ಎಕ್ಸಾಂಪಲ್ ಸೆಟ್ ಮಾಡಬೇಕಾಗಿರೋ ಉದಾಹರಣೆ ಕೊಡಬೇಕಾಗಿರೋ ಜಗತ್ತಿಗೆ ಇವರಲ್ವಾ ನೀವೆಲ್ಲ ಹೇಳ್ತಿರಲ್ವಾ ನಿಮ್ಮ ತಂದೆ ಜೊತೆಲಿರು ಅಂತ ಹೇಗಿರಲಿ ಈ ಪ್ರಶ್ನೆಗೆ ಉತ್ತರ ಕೊಡಿ ಹೇಗಿರಲಿ ಯಾವ ತಂದೆಗೆ ನನ್ನ ಪ್ರಶ್ನೆಗಳಿಗೆ ಉತ್ತರ ಇಲ್ವೋ ನಾನು ರೀಚ್ ಮಾಡೋಕ್ಕಾಗಲ್ವೋ ಅವ್ರ ಮನೆಗೆ ಹೋದರೆ ಅವ್ರು ಪೊಲೀಸ್ ಕರೀತಾರೆ ಅವರ ಪ್ರಶ್ನೆಗಳು ಕೇಳಿದಂಗೆ ಈ ಚಿಕ್ಕಮ್ಮ ಅಂತಾರಲ್ಲ ನಿಮ್ಗೆ ಯಾರಿಗೂ ಅವ್ರಿಲ್ವಾ ಸ್ಟೆಪ್ ಮದರ್ ಸ್ಟೆಪ್ ಬ್ರದರ್ ಸ್ಟೆಪ್ ಸಿಸ್ಟರ್ಸ್ ಅಂತ ನಿಮ್ಗೆ ಯಾರಿಗೂ ಇಲ್ವಾ ಯಾಕೆಂದ್ರೆ ನನ್ನ ಸ್ಟೆಪ್ ಸಿಸ್ಟರ್ ನಮ್ಮ ಚಿಕ್ಕಮ್ಮನ ಮಗಳು ಅವಳು ನಮ್ಮ ತಂದೆ ಜೊತೆಲಿ ಇರಬಹುದು ಇದಾಳೆ ಅವಳು ಇಪ್ಪತ್ತು ವರ್ಷದಿಂದ ಆದರೆ ನಾನು ಅವ್ರ ಸ್ವಂತ ಮಗಳು ನಾನು ಇರೋಕ್ಕಾಗಲ್ಲ ಅವ್ರು ಕರೆದಾಗ ನಾನು ಇದ್ದೆ ಮನೆ ಮನೆಗೂ ಹೋಗಿ ಅವ್ರು ಗೆಲ್ಲಿ ಅಂತ ಎಲ್ಲರಲ್ಲೂ ಪ್ರಾರ್ಥಿಸ್ತಾ ಇದ್ದೆ ಅವ್ರನ್ನ ಗೆಲ್ಲಿಸಿ ಅವಾಗ ನಾನು ತುಂಬ ಒಳ್ಳೆ ಮಗಳಾಗಿದ್ದೆ ಆದರ್ಶ ಮಗಳು ಎಲ್ಲರಿಗೂ ನಾನು ಬೇಕಾಗಿತ್ತು ಯಾಕೆಂದರೆ ಎಲ್ಲ ಅವ್ರಿಷ್ಟ ಕೆಲಸ ಮಾಡ್ತಾಯಿದ್ದೆ ಆದರೆ ಇವತ್ತು ನಾನು ನನ್ನ ಬಗ್ಗೆ ಒಂದು ಬಾರಿಗೆ ಇಪ್ಪತ್ನಾಲ್ಕು ವರ್ಷದ ನಂತರ ಅವ್ರು ಕರೆದಾಗ ನಾನು ಇದ್ದೆ ಮನೆ ಮನೆಗೂ ಹೋಗಿ ಅವ್ರು ಗೆಲ್ಲಿ ಅಂತ ಎಲ್ಲರಲ್ಲೂ ಪ್ರಾರ್ಥಿಸ್ತಾ ಇದ್ದೆ ಅವ್ರನ್ನ ಗೆಲ್ಲಿಸಿ ಅವಾಗ ನಾನು ತುಂಬ ಒಳ್ಳೆ ಮಗಳಾಗಿದ್ದೆ ಆದರ್ಶ ಮಗಳು ಎಲ್ಲರಿಗೂ ನಾನು ಬೇಕಾಗಿತ್ತು ಯಾಕೆಂದರೆ ಎಲ್ಲ ಅವ್ರಿಷ್ಟ ಕೆಲಸ ಮಾಡ್ತಾಯಿದ್ದೆ ಆದರೆ ಇವತ್ತು ನಾನು ನನ್ನ ಬಗ್ಗೆ ಒಂದು ಬಾರಿಗೆ ಇಪ್ಪತ್ತ್ನಾಲ್ಕು ವರ್ಷದ ನಂತರ